ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆ 1ನ್ನು ನಾನು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡಿ ಅದರ PDF ಲಿಂಕನ್ನು ಸಹ ಕೊಟ್ಟಿದ್ದೀನಿ ಮಕ್ಕಳು, ಅದನ್ನು ನೋಡಿ ನೀವು ಚೆನ್ನಾಗಿ ಪ್ರಿಪೇರ್ ಆಗಿ. ಅದೇ ರೀತಿ ಈ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಬರುವಂತಹ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಮಕ್ಕಳ. ಮೊದಲಿಗೆ ಫಸ್ಟ್ ಮೇನ್ಗೆ ಹೋಗೋಣ. निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उससे संकेताक्षर सहित पूर्ण रूप से लिखिए। ಸೊ ಸಂಕೇತಾಕ್ಷರದ ಜೊತೆ ಸರಿಯಾಗಿರುವಂತಹ ಉತ್ತರವನ್ನ ಬರಿಬೇಕಾಗತ್ತೆ. ಫಸ್ಟ್ ಕ್ವಶನ್, ಮಿಲ್ನಾ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ಮಿಲ್ನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಪದ ಯಾವ್ದಾಗಿರುತ್ತೆ ಅಂದ್ರೆ ಮಿಲಾನ ಆಗಿರ್ತದೆ. ಹಾಗಾಗಿ option A Milana is the right answer. Next ಎರಡನೇ ಪ್ರಶ್ನೆ, ಲೇಖಕ್ ಶಬ್ದಕ ಸ್ತ್ರೀಲಿಂಗ ರೂಪ ಹೈ. ಸೊ ಲೇಖಕ್ ಶಬ್ದದ ಸ್ತ್ರೀಲಿಂಗ ರೂಪ ಏನಾಗಿರ್ತದೆ? ಇಲ್ಲಿ 4 ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಲೇಖ್, ಲೇಖಾಯಿ, ಲೇಖಿಕಾ, ಕವಿಯತ್ರಿ. ಸೊ ಹಾಗಾಗಿ ಆಪ್ಷನ್ ಸಿ ಲೇಖಿಕಾ is the right answer. Next ಮೂರನೇ ಪ್ರಶ್ನೆ, ವಿಶ್ವಾಸ ಶಬ್ದಕ ವಿಲೋಮ ಶಬ್ದ ಹೈ. ಸೊ ವಿಶ್ವಾಸ ಶಬ್ದದ ವಿಲೋಮ ಶಬ್ದ ಏನಾಗಿರ್ತದೆ ಅಂದ್ರೆ ಅವಿಶ್ವಾಸ ಆಗಿರ್ತದೆ. ಸೊ ಇಲ್ಲಿ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಅವಿಶ್ವಾಸ is the right answer. Next ನಾಲ್ಕನೇ ಪ್ರಶ್ನೆ, ಕಹಾನಿ ಶಬ್ದಕ ಬಹುವಚನ ರೂಪ ಹೈ. ಸೊ ಕಹಾನಿ ಶಬ್ದದ ಬಹುವಚನ ರೂಪ. ಸೊ ಇಲ್ಲಿ ಕೊಟ್ಟಿರೋ 4 ಆಪ್ಷನ್ಸ್ ಅಲ್ಲಿ ಆಪ್ಷನ್ ಡಿ ಕಹಾನಿಯ is the right answer. ಕಹಾನಿ ಅನ್ನೋದು ಒಂದು, ಕಹಾನಿಯ ಅನ್ನೋದು ಹಲವಾರು ಕತೆಗಳನ್ನ ಸೂಚಿಸ್ತದೆ. ಸೊ ಹಾಗಾಗಿ ಐದನೆಯ ಪ್ರಶ್ನೆ, ಆಪ್ ಕಹಾ ಜಾ ರಹೇ ಹೈ ವಾಕ್ಯಕ್ಕೆ ಲಿಯೇ ಉಚಿತ್ ವಿರಾಮ್ ಚಿಹ್ನೆ ಹೈ. ಸೊ ಆಪ್ ಕಹಾ ಜಾ ರಹೇ ಹೈ. ಸೊ ಇಲ್ಲಿ ನಾವು ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀಟಾಗಿ ಅರ್ಥ ಆಗುತ್ತೆ. ಅಲ್ಲಿ ಬಳಸಿರುವಂತಹ ಪದ ಯಾವ್ದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರಶ್ನವಾಚಕ್ is the right answer. So ಹಾಗಾಗಿ ಪ್ರಶ್ನೆ ಚಿಹ್ನೆಯನ್ನ ಅಲ್ಲಿ ಬಳಸಿದ್ದಾರೆ. ಹಾಗಾಗಿ option A is the right answer. Next sixth question, ನಿಮ್ನಲಿಖಿತ ಶಬ್ದೋಂ ಸೆ ದೀರ್ಘ ಸಂಧಿ ಕಾ ಉದಾಹರಣೆ. ಸೊ ಕೊಟ್ಟಿರೋದ್ರಲ್ಲಿ ಯಾವುದು ದೀರ್ಘ ಸಂಧಿಗೆ ಬರುವಂತದ್ದು? ಇಲ್ಲಿ ನಯನ, ಗಣೇಶ, ಸಮಾನಾಧಿಕಾರ, ಏಕೈಕ ಕೊಟ್ಟಿದ್ದಾರೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಸಿ ಸಮಾನಾಧಿಕಾರ is the right answer.
ಏಳನೇ ಪ್ರಶ್ನೆ, ಕರ್ನಾಟಕ ಡ್ಯಾಶ್ ರಾಜಧಾನಿ ಬೆಂಗಳೂರು ಹೈ ವಾಕ್ಯ के लिए ಉಚಿತ ಕಾರಕ್ ಚಿಹ್ನೆ ಹೈ. ಸೊ ಇಲ್ಲಿ ಕರ್ನಾಟಕ ಡ್ಯಾಶ್ ರಾಜಧಾನಿ ಬೆಂಗಳೂರು ಹೈ ಅಂತ ಹೇಳಿ ಕೊಟ್ಟಿದ್ದಾರೆ. ಕರ್ನಾಟಕ ಕಿ ರಾಜಧಾನಿ, ಸೊ ಹಾಗಾಗಿ ಇಲ್ಲಿ ಕರೆಕ್ಟ್ ಆಗಿರುವಂತಹ ಕಾರಕ option B Ki is the right answer. Next ಎಂಟನೇ ಪ್ರಶ್ನೆ, ಮಹಾತ್ಮ ಶಬ್ದ ಕಿಸ್ ಸಮಾಸ ಕಾ ಉದಾಹರಣೆ ಹೈ. ಸೊ ಮಹಾತ್ಮ ಅನ್ನೋದು ಯಾವ ಸಮಾಸಕ್ಕೆ ಬರುವಂತಹದ್ದು? ದ್ವಂದ್ವ, ಕರ್ಮಧಾರೆಯ, ದ್ವಿಗು ಮತ್ತೆ ತತ್ಪುರುಷ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಕೊಟ್ಟಿರೋದ್ರಲ್ಲಿ ಅದು ಕರ್ಮಧಾರೆಯ ಸಮಾಸಕ್ಕೆ ಬರುವಂತಹದ್ದು. ಹಾಗಾಗಿ ಆಪ್ಷನ್ ಬಿ ಕರ್ಮಧಾರೆಯ is the right answer. Next second main, ನಿಮ್ನಲಿಖಿತ್ ಪ್ರಶ್ನ सेकंड मेन, निम्नलिखित प्रथम दो शब्द को सूचित संबंध के अनुसार तीसरे शब्द का संबंधित ಶಬ್ದ ಲಿಖಿಯೇ. ಸೊ ಇವು ಅನುರೂಪತೆಗಳಾಗಿರ್ತವೆ ಮಕ್ಕಳ. ಸೊ ನೋಡಿ ಬರೀರಿ, ನೀಟಾಗಿ ಅರ್ಥ ಆಗುತ್ತೆ ನಿಮಗೆ ಪ್ರಶ್ನೆಗಳು. ಗಿಲ್ಲು ರೇಖಾಚಿತ್ರ, ಕಾಶ್ಮೀರಿ ಸೇಬ್, ಸೊ ಅದು ಒಂದು ಕಹಾನಿಯಾಗಿದೆ, ಹಾಗಾಗಿ ಕಹಾನಿ ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್ 10ನೇ ಪ್ರಶ್ನೆ, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಇಮಾನ್ದಾರ್ ಮೇ ಸಮ್ಮೇಳನ್ ಸೆ, ಇಮಾನ್ದಾರ್ ಕೆ ಸಮ್ಮೇಳನ್ ಸೆ ವ್ಯಂಗ್ಯ ರಚನಾ is the right answer. Next 11ನೇ ಪ್ರಶ್ನೆ, ಮಕಾನ್ ಕಿ ಚಾತ್ ಮಚ್ಲಿ ಕಿ ಪೀಠ ಮಕಾನ್ ಕಿ ಸ್ತಂಭ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಹಾತಿ ಕೆ ಪೈರ್. ನೆಕ್ಸ್ಟ್ 12ನೇ ಪ್ರಶ್ನೆ, ಪಾಪ್ ಕಾ ಮೂಲ ಅಭಿಮಾನ, ಧರ್ಮ ಕಾ ಮೂಲ ದಯಾ. ಸೊ ಹಾಗಾಗಿ ದಯಾ ಅಂತ ಹೇಳಿ ಬರಿಬೇಕು. ಇದಿಷ್ಟು ನಿಮಗೆ ಅನುರೂಪತ ಆಗಿರ್ತದೆ. ತದನಂತರ ನಿಮಗೆ ಮೂರನೇ ಮೇನಲ್ಲಿ ಬರುವಂತಹದ್ದು ನಿಮ್ನಲಿಖಿತ ಪ್ರಶ್ನೋಕೆ ಏಕೇಕ್ ಪೂರ್ಣ ವಾಕ್ಯಮೇ ಲಿಖಿಯೇ, ಒಂದು ವಾಕ್ಯಗಳಲ್ಲಿ ನೀವು ಬರಿಬೇಕಾಗತ್ತೆ. 13ನೇ ಪ್ರಶ್ನೆ, ಆಧುನಿಕ್ ಪುರುಷ್ನೆ ಕಿಸ್ ಪರ್ ವಿಜಯ್ ಪಾಯಿ ಹೈ. ಸೊ ಆಧುನಿಕ್ ಪುರುಷ್ನೆ ಪ್ರಕೃತಿ ಕೆ ಹರ್ ತತ್ವ ಪರ್ ವಿಜಯ್ ಪಾಯ್ ಹೈ. 14ನೇ ಪ್ರಶ್ನೆ, ದೋನೋ ದೋಸ್ತೋ ಜಂಗಲ್ ಕಿ ಔರ್ ಕ್ಯೂ ಗಯೇ. ಸೊ ಯಾಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಮಕಾನ್ ಕೈಸೆ ಬನಾಯ इसके बारे में पूछताछ करने के लिए दोनों दोस्तों जंगल की ओर चल पड़े। 15ನೇ ಪ್ರಶ್ನೆ, हमें किस उम्र में अच्छी आदत डालती है। सो हमें 12 वर्ष की उम्र में अच्छी आदत डालनी है। 16ನೇ ಪ್ರಶ್ನೆ, ಯಶೋಧ ಕಾ ರಂಗ್ ಕೈಸಾತ. ಸೊ ಯಶೋಧಳ ರಂಗ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಗೋರಾತ, ಯಶೋಧ ಕಾ ರಂಗ್ ಗೋರಾತ. ಸೊ ನೆಕ್ಸ್ಟ್ 3-4 ವಾಕ್ಯಗಳಲ್ಲಿ 2-3 ವಾಕ್ಯವೇ ಉತ್ತರ ಲಿಖಿಯೇ. ಸೊ ಇಲ್ಲಿ ನಿಮಗೆ 8 ಪ್ರಶ್ನೆ ಇರ್ತದೆ. 17ನೇ ಪ್ರಶ್ನೆ, ಲೇಖಕ್ ನೆ ದುಕಾನ್ದಾರ್ ಕೋ ಕ್ಷಮಾ ಕೆ ಯೋಗ್ಯ ಕ್ಯೂ ನಹಿ ಮಾನಾ? ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ?
ಸೊ ಈ ಪ್ರಶ್ನೆನ ಮಕ್ಕಳ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಅನ್ನ ನೀವು ಮಾಡ್ಕೊಳ್ಳಿ. 19ನೇ ಪ್ರಶ್ನೆ, ಕಲೆಕ್ಟರ್ನೇ ಬಚ್ಚೆ ಕಿ ತಾರೀಫ್ ಕ್ಯೂ ಕಿ? 20ನೇದು, ಲೇಖಕ್ನೆ ಮಂತ್ರಿ ಕಿ ಕ್ಯಾ ಸಮಜಾಯಿ? 21ನೇದು, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಿ ಸಹಿ ಪರಿಚಯ ಕ್ಯಾ ಹೈ? ಸೊ ತುಂಬಾ ಪ್ರಶ್ನೆಗಳು ನೋಡಿ ರಿಪೀಟ್ ಆಗಿದ್ದಾವೆ. ಸೊ ಅದಕ್ಕೆ ಸಂಪೂರ್ಣ ಉತ್ತರಗಳು ಇಲ್ಲಿದ್ದಾವೆ ಮಕ್ಕಳು ನೋಡಿ. ವಿಡಿಯೋನ ಪಾಸ್ ಮಾಡಿಕೊಂಡು ಆನ್ಸರನ್ನು ಬರ್ಕೊಳ್ಳಿ, ಅಥವಾ ನಿಮಗೆ ಇದರ PDF link ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅದನ್ನು ನೋಡಿ ಕಾಪಿ ಮಾಡ್ಕೊಳ್ಳಿ. ಹಾಗಾಗಿ ನಾನು ಡೈರೆಕ್ಟಾಗಿ ಗ್ರಾಮರ್ ಪಾರ್ಟಿಗೆ ಹೋಗ್ತೀನಿ. ನೆಕ್ಸ್ಟು 23ನೇದು, ಬಾಲಕೃಷ್ಣ ಅಪ್ನಿ ಮಾತಾ ಕಿ ಕ್ಯಾ ಕ್ಯಾ ಶಿಕಾಯತ್ ಕರ್ತಾ ಹೈ? ಶನಿ ಕಾ ವಾಯುಮಂಡಲ್ ಕಿನ್ ಕಿನ್ ಗೋಸೆ ಬನ್ ಹೈ ಅಥವಾ ಶನಿ ಕಿ ಉಪಗ್ರಹಕ್ಕೆ ಬಾರೆ ಮೇ ಲಿಖಿಯೇ. ನೆಕ್ಸ್ಟ್ 24ನೇದು, शास्त्र में सत्व बोलने का तारीख कैसे समझाया गया है और मीना मैडम ने छात्रों से अंत में क्या कहा? ಸೊ ಇದೆಲ್ಲ ನಿಮಗೆ 2-3 ವಾಕ್ಯಗಳಲ್ಲಾಗಿರ್ತದೆ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ ನಿಮಗೆ 3 ಅಂಕದ 9 ಪ್ರಶ್ನೆಗಳಿರ್ತವೆ. ಸೊ ಹಾಗಾಗಿ ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಒಂದು ಇದು ಭಾವಾರ್ಥನೂ ಸಹ ಇರುತ್ತೆ, ಹಾಗೆ ಅದೇ ರೀತಿ ಅನುವಾದನೂ ಇರುತ್ತೆ. ಸೊ ಅದರ ಸಂಪೂರ್ಣ ಉತ್ತರಗಳು ಸಹ ನಾನು ನಿಮ್ಗೆ ಇಲ್ಲಿ ಕೊಟ್ಟಿರ್ತೀನಿ. PDF ಕೊಟ್ಟಿರೋದ್ರಿಂದ ನಾನು ಏನನ್ನು ಜಸ್ಟ್ ಇದು ಮಾಡ್ತಾ ಇಲ್ಲ, ಹಾಗೆ ಇದನ್ನು ನಿಮಗೆ PDF ಅನ್ನು ಹಾಕ್ತೀನಿ ಮಕ್ಕಳ. ಸೊ ಚೆನ್ನಾಗಿ ಪ್ರಿಪೇರ್ ಆಗಿ ತದನಂತರ ನಿಮಗೆ 5-6 ವಾಕ್ಯಕ್ಕೂ ಒಂದು ಪ್ರಶ್ನೆಗಳಿರುತ್ತೆ, ಅಲ್ಲೂ ಸಹ ಆಪ್ಷನ್ ಇರುತ್ತೆ ಮಕ್ಕಳ. ನೀಟಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಪೋಯಮ್ ಇರುತ್ತೆ, ಅಸಫಲತನೇ ಕೇಳೋದು, ಬೇರೆ ಇನ್ನೇನು ಕೇಳೋದಿಲ್ಲ. ಆ ಪೋಯಮನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಗದ್ಯಾಂಶ ಇರುತ್ತೆ, ಈಸಿಯಾಗಿ 4 ಅಂಕಗಳನ್ನು ನೀವಲ್ಲಿ ಗಳಿಸ್ಬೋದು. ಒನ್ ವರ್ಡ್ ಆನ್ಸರ್ಸ್ ಅಷ್ಟೇ ಇರುತ್ತೆ. ತದನಂತರ ನಿಮಗೆ ಒಂದು ಪ್ರಬಂಧ ಇರುತ್ತೆ. ಸೊ ಇಲ್ಲಿ ಜನಸಂಖ್ಯಾಕಿ ಸಮಸ್ಯೆ ಕೇಳಿದ್ದಾರೆ, ಪ್ರಸ್ತಾವನ್ ಮತ್ತೆ ವಿಷಯದ ಬಗ್ಗೆ ಬರೀಬೇಕು. ಅದು ಕಂಪ್ಲೀಟ್ ಅದು ಬರೆದು ಉಪಸಂಹಾರ ಬರೆದ್ರೆ ನಿಮ್ಗೆ 5 ಅಂಕ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಪತ್ರಲೇಖನ ಇರುತ್ತೆ. ಇಲ್ಲಿ ಸಮಯಿಕ ಮಹತ್ವ 2 ಕೊಟ್ಟಿದ್ದಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರೀರಿ. ಸೊ PDF ಇರೋದ್ರಿಂದ ನಾನು ಜಸ್ಟ್ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಆ್ಯಂಡ್ ಲಾಸ್ಟ್ ಮೇನ್ 38ನೇ ಪ್ರಶ್ನೆ ಪತ್ರಲೇಖನ ಇರ್ತದೆ. ಫಸ್ಟು ನಿಮಗೆ 2 ಇಲ್ಲಿರುತ್ತೆ, ಇಲ್ಲೂ ಸಹ ಪರ್ಸ್ನಲ್ ಲೆಟರ್ ಮತ್ತು ಫಾರ್ಮಲ್ ಲೆಟರ್ ಎರಡೂ ಇರುತ್ತೆ, ವೈಯಕ್ತಿಕ ಪತ್ರನೂ ಇರುತ್ತೆ, ವ್ಯವಹಾರಿಕ ಪತ್ರನೂ ಇರುತ್ತೆ. ಸೊ ನೀಟಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಯಾವ ರೀತಿ ಪತ್ರ ಬರುತ್ತೆ ಅದನ್ನು ಸಹ ನಾನು ವಿಡಿಯೋನ ಮಾಡಿ ಹಾಕಿದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.